ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನು ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ಲೈವ್ ಬಂದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ, ಈ ಥರ ಯಾವುದೇ ಮಾಹಿತಿಯನ್ನು ಕೊಟ್ಟಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡ್ಕೊಂಡು, ಅದರಲ್ಲೂ ಸಾಮಾನ್ಯ ಕನ್ನಡದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಪಡ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡ್ಕೊಂಡು ಸರ್ಕಾರಿ ಉದ್ಯೋಗಗಳನ್ನು ಪಡ್ಕೋಬಹುದು. ಯೂಟ್ಯೂಬ್ನಲ್ಲಿ ಜ್ಞಾನದೇವಿಗೆ ಅಂತ ಒಂದು ಚಾನಲ್ ಇದೆ. ಎಜುಕೇಷನ್ಗೆ ಸಂಬಂಧಪಟ್ಟಂತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಪದವಿ ವಿದ್ಯಾರ್ಥಿಗಳಿಗೆ, ಪಿ ಯು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಅತ್ಯುತ್ತಮವಾದಂಥ ವಿಡಿಯೋಗಳನ್ನ ಮಾಡ್ತಿದ್ದಾರೆ. ಆ ಚಾನಲ್ಗೆ ವಿಸಿಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಜ್ಞಾನವನ್ನು ನೀವು ಪಡ್ಕೊಂಡು ನಿಮ್ಮ ಶೈಕ್ಷಣಿಕ ಜೀವನದಲ್ಲಿ ಯಶಸ್ಸನ್ನು ಪಡ್ಕೊಳ್ಳಿ. ವಿ ಎ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಿದ್ಧತೆಯನ್ನು ನಡೆಸ್ತಾ ಇರೋರು ಓಲ್ಡ್ ಕ್ವಶನ್ ಪೇಪರ್ಗಳು ಯಾವುದೂ ಸಿಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ವಿ ಎ ಎಕ್ಸಾಮ್ಗೆ ವಿ ಎ ಒ ಅಥವಾ ವಿ ಎ, ಮೊದಲು ವಿ ಎ ಅಂತಿದ್ರು, ಈಗ ವಿ ಎ ಒ, ಯಾವುದೋ ಎಕ್ಸಾಮ್ ಕ್ವಶನ್ ಪೇಪರ್ ಸಿಗದೇ ಇರೋದ್ರಿಂದ ಕ್ವಶನ್ ಪೇಪರ್ ಯಾವ ಥರ ಬರುತ್ತೆ ಅಂತ ತುಂಬ ಜನ ಡೌಟ್ ಇರುತ್ತೆ. ನೀವು ಕೆ ಇ ಎ ನಡೆಸಿರ್ತಕ್ಕಂಥ ಹಳೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸಾಮಾನ್ಯ ಕನ್ನಡ ನೋಡಬೇಕು. ಒಂದು ಎರಡು ಸಾವಿರದ ಹದಿನಾರರಲ್ಲಿ ಮೀನುಗಾರಿಕೆ ಇಲಾಖೆ ಫೀಲ್ಡ್ ಮ್ಯಾನ್ ಅಂತ ಒಂದು ಹುದ್ದೆ ಇತ್ತು. ಅದಕ್ಕೊಂದು ಪರೀಕ್ಷೆಯನ್ನು ನಡೆಸಿದರು. ನೂರು ಪ್ರಶ್ನೆಗಳಿದ್ದು, ಇದರಲ್ಲಿ ಐವತ್ತು ಪ್ರಶ್ನೆಗಳು ಸಾಮಾನ್ಯ ಕನ್ನಡ. ಇದು ಪಿ ಯು ಅಥವಾ ಎಸ್ ಎಲ್ ಸಿ ಮೇಲೆ ನಡೆದಿದ್ದು, ಅದು ನನಗೆ ಸರಿಯಾಗಿ ನೆನಪಿಲ್ಲ. ಈ ಕ್ವಶನ್ ಪೇಪರ್ನ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ ಸಮರ್ಥ ಅಕಾಡೆಮಿನಲ್ಲಿ. ಆ ಕ್ವಶನ್ ಪೇಪರ್ನ ಒಂದ್ಸರಿ ನೋಡಿ, ಯಾವ ಥರ ಕೆ ಇ ಎ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳು ಬರ್ತವೆ ಅಂತ. ಅದೇ ರೀತಿ ಬರ್ತವೆ ಅಂತಲ್ಲ, ಆ ಮಾಡೆಲ್ ನಿಮಗೆ ಗೊತ್ತಾಗುತ್ತೆ. ಈಗ ಪಿ ಡಿ ಒಗೆ ರೆಡಿ ಆಗ್ತಾ ಇದ್ರೆ ನೀವು ಕೆ ಪಿ ಎಸ್ ಸಿಯಿಂದ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಇಪ್ಪತ್ತ್ಮೂರವರೆಗೆ ಬೇಕಾದಷ್ಟಿವೆ, ನೋಡ್ಕೊಳ್ತೀರಾ, ಪ್ರಿಪ್ರೇಷನ್ ಮಾಡ್ತೀರಾ. ವಿ ಎ ನೇಮಕಾತಿ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಏನು ಮಾಡ್ತೀರಾ? ಕ್ವಶನ್ ಪೇಪರ್ಸ್ ಯಾವುದೂ ಇಲ್ಲ ಓಲ್ಡು. ಕೆ ಇ ಎ ಒಂದು ಐದರಿಂದ ಆರು ಪ್ರಶ್ನೆ ಪತ್ರಿಕೆಗಳಿರ್ಬೋದು ಸಾಮಾನ್ಯ ಕನ್ನಡ. ನನಗೆ ಗೊತ್ತಿರೋ ಹಾಗೆ ನಾಲ್ಕು, ಇನ್ನೊಂದು ಎರಡು ಮೂರು ಇರ್ಬೋದು. ಹಾಗಾಗಿ ಒಟ್ಟು ಐದರಿಂದ ಆರು ಅಂತ ಹೇಳ್ತಾ ಇದ್ದೀನಿ. ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈ ಪೇಪರ್ನ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನಿಮಗೆ ಆ ಪೇಪರ್ ನೋಡಿದ್ರೆ ನಿಮ್ಮ ಪ್ರಿಪ್ರೇಷನ್ಗೆ ಅನುಕೂಲ ಆಗುತ್ತೆ. ಓಕೆ, ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ?
Thank you. ನೂರ ಮೂವತ್ತ್ನಾಲ್ಕು K P S C group C non technical question paper ವಿಶ್ಲೇಷಣೆ ಆಗಿತ್ತು. ಇವತ್ತು ನಾನು ತಗೊಳ್ತಾ ಇರೋದು ಕ್ವಶನ್ ಪೇಪರ್ ಕೋಡು ನೂರ ಮೂವತ್ತ ಏಳು, ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಕನ್ನಡ ಶಿಕ್ಷಕರ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ನೋಡಿ, ನೂರ ಮೂವತ್ತ್ನಾಲ್ಕು ಯಾರು ನೋಡ್ಕೊಂಡಿದ್ರು, ನೂರ ಮೂವತ್ತೈದರಲ್ಲಿ ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗ್ತವೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಇದರಿಂದ ಏನು ಉಪಯೋಗ ಅಂತ. ಈಗ ಒಂದೆರಡು ಕ್ವಶನ್ ತೋರಿಸ್ತೀನಿ ನೋಡಿ. ನೂರ ಮೂವತ್ತ್ನಾಲ್ಕರಲ್ಲಿ ಬಂದಿರತಕ್ಕಂಥವು ನೂರ ಮೂವತ್ತೇಳರಲ್ಲೂ ರಿಪೀಟ್ ಆಗಿದ್ದಾವೆ. ಅರವತ್ತನೇ ಪ್ರಶ್ನೆ, ಪಟ್ಟದಕಲ್ಲಿಗೆ ಹಿಂದೆ ಏನೆಂದು ಕರೆಯುತ್ತಿದ್ದರು? ಇದು ನೂರ ಮೂವತ್ತ್ನಾಲ್ಕರಲ್ಲಿ ಬಂದಿತ್ತು ಕ್ವಶನ್ ಪೇಪರ್ ಕೋಡು, ಪ್ರಶ್ನೆ ರಿಪೀಟ್ ಆಗಿದೆ. ಹಾಗೆ ಎಂಬತ್ತೊಂದನೇ ಪ್ರಶ್ನೆ, ಅನ್ನದೇವರ ಮುಂದೆ ಇನ್ನು ದೇವರುಂಟೆ, ಈ ಕ್ವಶನ್ ರಿಪೀಟ್ ಆಗಿದೆ. ಅಲ್ಲಿ ಗರತಿ ಹಾಡೋ ಬಗ್ಗೆ ಕೇಳಿದ್ರು, ಇಲ್ಲಿ ಗರತಿ ಹಾಡೋ ಬಗ್ಗೆ ಯಾರು ಸಂಪಾದನೆ ಮಾಡಿದ್ರು ಅಂತ ಕೇಳಿದ್ರು. ಅಂದ್ರೆ ಕ್ವಶನ್ ಪೇಪರ್ ಲಿಂಕ್ ಆಗಿ ಓದ್ಕೋಬೇಕಾಗುತ್ತೆ. ನೂರನೇ ಪ್ರಶ್ನೆ ರಿಪೀಟ್ ಆಗಿದೆ, ನವಿಲು ಜಾಗರ ಆಡಿದ್ದನ್ನು ನೋಡಿ ಕೆಂಬುತ ಪುಕ್ಕ ತರ್ಕೋತು. ಇಲ್ಲಿ ಗರತಿ ಹಾಡೋ ಬಗ್ಗೆ ನೋಡಿ ರಿಲೇಟೆಡ್ ಕ್ವಶನ್ ಕೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ ಹಳೆ ಪ್ರಶ್ನೆ ಪತ್ರಿಕೆಗಳು ತುಂಬ ಮುಖ್ಯ ಆಗ್ತವೆ, ಬರ್ಕೊಳ್ಳಿ. ಕ್ವಶನ್ ಪೇಪರ್ ಕೋಡು ನೂರ ಮೂವತ್ತೇಳು K P S C exam ನಡೆಸಿದ್ದು, ಮೊರಾರ್ಜಿ ದೇಸಾಯಿ ಕನ್ನಡ ಶಿಕ್ಷಕರ ನೇಮಕ. ಇಲ್ಲಿ ಸ್ವಲ್ಪ question paper one to eight question miss ಆಗಿದೆ, ನಾನು ನೆಕ್ಸ್ಟು ತಗೊಳ್ತೀನಿ. ನನಗೆ ಸಿಕ್ಕಂಥ ಪೇಪರ್ಲಿ ಇಷ್ಟೇ ಇದ್ದಿದ್ದು, ನೆಕ್ಸ್ಟ್ ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಕ್ವಶನ್ ನಂಬರ್ ನೈನ್, ಕೆಳಗಿನವುಗಳಲ್ಲಿ ದೇಸಿ ಶಬ್ದವರ್ಗವನ್ನು ಗುರುತಿಸಿ. ದೇಸಿ ಅಂದರೆ ಕನ್ನಡ ಪದಗಳು. ಆ ದೇಸಿ ಅನ್ನುವಂಥ ಪದ ಇಲ್ಲಿ ಕನ್ನಡ ಅಂತ ಸೂಚಿಸಿದ್ರೆ, ತಮಿಳ್ನಾಡಲ್ಲಿ ತಮಿಳು ಭಾಷೆ ಬಗ್ಗೆ ಮಾತಾಡ್ಬೇಕಾದ್ರೆ ದೇಸಿ ಅಂದರೆ ತಮಿಳು ಅಂತ ಅರ್ಥ ಬರುತ್ತೆ. ದೇಸಿ ಅಂದರೆ ಸ್ಥಳೀಯತೆ, ಸ್ಥಳೀಯ ಭಾಷೆ ಅಂತ ಅರ್ಥ. ಇಲ್ಲಿ ನಾಲ್ಕು ನಾಲ್ಕು ಪದ ಕೊಟ್ಟಿದ್ದಾರೆ ಒಂದು ಗುಂಪಲ್ಲಿ, ಅದರಲ್ಲಿ ನೀವು ಯಾವ್ಯಾವ್ದು ನಾಲ್ಕು ಕನ್ನಡ ಪದ ಅನ್ನೋದನ್ನ ಗುರುತಿಸ್ಬೇಕು. ನಾಲ್ಕು ಕನ್ನಡ ಪದ ಇರ್ಬೇಕು. ಈಗ ನೆಲ ಅನ್ನೋದು ಕನ್ನಡ ಪದ, ಹಾಗಂತ ಅದು ಉತ್ತರ ಆಗುತ್ತೆ ಅಂತ ನಾವು ಭಾವಿಸಬಾರ್ದು.
ಮೊದಲು ಈಸಿ ಆಗ್ತಕ್ಕಂಥವು ಶಾಯಿ ಕನ್ನಡ ಪದ ಅಲ್ಲ, ಆಮೇಲೆ ಕಾನೂನು ಕನ್ನಡ ಪದ ಅಲ್ಲ, ವಕೀಲ ಕನ್ನಡ ಪದ ಅಲ್ಲ, ಈ ಥರದವನ್ನ ನೋಡಿಕೊಂಡು ಆಕಳು, ಮುಳ್ಳು, ಜೋಳ, ಆಳು ಇವು ಕನ್ನಡ ಪದಗಳು ಅಂತ ಆನ್ಸರ್ನ ರೆಡಿ ಮಾಡಿಕೊಂಡು ಆಮೇಲೆ ಓ ಎಮ್ ಆರ್ ಶೀಟಿಗೆ ಫಿಲ್ ಮಾಡಿ. ಇನ್ನು ಉಳಿದಂತೆ ಈ ಥರ ಕ್ವಶನ್ ಪೇಪರ್ ಇದ್ದಾಗ ಏನು ಮಾಡಬೇಕು ಅಂದರೆ, ಈಗ ಇನ್ನು ಉಳಿದಂಥ ಪದಗಳು ಯಾವ ಭಾಷೆ ಪದ ಅಂತ ನೋಡ್ಕೋಬೇಕು, ಇದರಲ್ಲಿ ಯಾವ್ದಾದ್ರು ಕನ್ನಡ ಪದಗಳಿದಾವ ಅಂತ. ಈ ಥರ ಕ್ವಶನ್ ಪೇಪರ್ನ ನೋಡಿಕೊಂಡ್ರೆ ನಿಮಗೆ ಮುಂದೆ ಸಾಕಷ್ಟು ಅನುಕೂಲ ಆಗುತ್ತೆ. ಕ್ವಶನ್ ನಂಬರ್ ಟೆನ್, ಕೆಳಗಿನವುಗಳಲ್ಲಿ ದಕ್ಷಿಣ ದ್ರಾವಿಡ ಭಾಷೆಗಳು ಯಾವ್ಯಾವುದು? ದ್ರಾವಿಡ ಭಾಷೆಗಳು ಸುಮಾರು ಎಪ್ಪತ್ತೊಂದರಿಂದ ಎಪ್ಪತ್ತೈದು ಅಂತ ವಿದ್ವಾಂಸರು ಗುರುತಿಸ್ತಾರೆ ದ್ರಾವಿಡ ಭಾಷೆಗಳು. ಇದರಲ್ಲಿ ರಚನೆಯನ್ನು ಆಧರಿಸಿ ರಾಚನಿಕ ವರ್ಗ ವರ್ಗೀಕರಣವನ್ನು ಮಾಡ್ತಾರೆ. ದಕ್ಷಿಣ ದ್ರಾವಿಡ ಭಾಷೆಗಳು, ಮಧ್ಯ ದ್ರಾವಿಡ ಭಾಷೆಗಳು, ಉತ್ತರ ದ್ರಾವಿಡ ಭಾಷೆಗಳು. ಈ ವರ್ಗೀಕರಣವನ್ನು ನೋಡಿದಾಗ ಪ್ರದೇಶವನ್ನು ಆಧರಿಸಿ ಅಥವಾ ಭೌಗೋಳಿಕೆಯನ್ನು ಆಧರಿಸಿ ಮಾಡಿರೋದು ಅಂತ ಅನಿಸುತ್ತೆ. ಇದು ರಚನೆಯನ್ನು ಆಧರಿಸಿ ರಾಚನಿಕ ವರ್ಗೀಕರಣ. ಇದನ್ನು ಎಲ್ಲ ಭಾಷಾ ವಿಜ್ಞಾನಿಗಳು ಒಪ್ಕೊಂಡಿರೋದು. ರಾಚನಿಕ ವರ್ಗೀಕರಣ, ಭಾಷೆಯ ರಚನೆಯನ್ನು ಆಧರಿಸಿ ಮಾಡಿರುವಂಥ ವರ್ಗೀಕರಣ. ಇದರಲ್ಲಿ ಉತ್ತರ ದ್ರಾವಿಡ ಭಾಷೆಗಳು ಕುರುಕ್, ಮಾಲ್ತೋ, ಬ್ರಾಹೂಯಿ ಇವು ಮೂರು ನೋಡ್ಕೊಳ್ಳಿ. ಅದರಲ್ಲೂ ಬ್ರಾಹೂಯಿ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಭಾರತವನ್ನು ಬಿಟ್ಟು ಬೇರೆ ಭಾಗದಲ್ಲಿರ್ತಕ್ಕಂಥ ಏಕೈಕ ದ್ರಾವಿಡ ಭಾಷೆ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿದೆ. ಇದ್ರ ಜೊತೆ ದಾಂಗಾರ್ ಅನ್ನೋದು ಒಂದು ಆಡ್ ಮಾಡ್ತಾ ಇರ್ತಾರೆ. ನಿಮಗೇನಿಲ್ಲ, ಕುರುಕ್, ಮಾಲ್ತೋ, ಬ್ರಾಹೂಯಿ ಇವು ಯಾವ ಭಾಷಾ ವರ್ಗಕ್ಕೆ ಸೇರಿದವು? ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದವು, ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದವು. ಭಾರತವನ್ನು ಬಿಟ್ಟು ಹೊರಗಡೆ ಮಾತನಾಡುವಂಥ ಏಕೈಕ ದ್ರಾವಿಡ ಭಾಷೆ ಬ್ರಾಹೂಯಿ, ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿರುವಂಥ ದ್ರಾವಿಡ ಭಾಷೆ.
ಮಧ್ಯ ದ್ರಾವಿಡ ಭಾಷೆಗಳು ಸಾಕಷ್ಟಿವೆ, ದಕ್ಷಿಣ ದ್ರಾವಿಡ ಭಾಷೆಗಳು ಸಾಕಷ್ಟಿವೆ. ಅದರಲ್ಲಿ ಪಂಚದ್ರಾವಿಡ ಭಾಷೆಗಳು ತಮಿಳು, ಕನ್ನಡ, ತೆಲುಗು, ಮಲಯಾಳ, ತುಳು ಇವು ಪಂಚದ್ರಾವಿಡ ಭಾಷೆಗಳು. ಇದರಲ್ಲಿ ತೆಲುಗು ಮಧ್ಯ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುವಂಥದ್ದು. ನೀವು ಕ್ವಶನ್ ಪೇಪರಲ್ಲಿ ನೋಡ್ಕೋಬೇಕು. ತೆಲುಗು ರಚನೆಯನ್ನು ಆಧರಿಸಿ ಮಧ್ಯ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದ್ದು. ಕೆಲವೊಂದ್ಸರಿ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ ಅಂದರೆ ದಕ್ಷಿಣ ದ್ರಾವಿಡ ಭಾಷಾ ವರ್ಗ ಮತ್ತು ಮಧ್ಯ ದ್ರಾವಿಡ ಭಾಷಾ ವರ್ಗ, ಮಧ್ಯ ದ್ರಾವಿಡ ಭಾಷಾ ವರ್ಗ ಈ ಎರಡಕ್ಕೂ ಸೇರ್ತಕ್ಕಂಥ ಭಾಷೆ ಯಾವುದು ಅಂತ ತೆಲುಗು, ಈ ಥರನೂ ಪ್ರಶ್ನೆ ಮಾಡಿದ್ದಾರೆ. ಮತ್ತೆ ಕೆಲವೊಂದ್ಸರಿ ದಕ್ಷಿಣ ದ್ರಾವಿಡ ಮತ್ತು ಮಧ್ಯ ದ್ರಾವಿಡ ಈ ಎರಡರ ಭಾಷಾ ಲಕ್ಷಣವನ್ನು ಒಳಗೊಂಡಿರ್ತಕ್ಕಂಥದ್ದು ಯಾವುದು ಅಂತ ತೆಲುಗು ಅಂತ. ಆದರೆ ಕೆಲವೊಂದ್ಸರಿ ಏನು ಮಾಡಿದ್ದಾರೆ ಅಂದರೆ ತೆಲುಗು ತೆಲುಗು ಮಧ್ಯ ದ್ರಾವಿಡ ಭಾಷಾ ವರ್ಗ ಬಿ ದಕ್ಷಿಣ ದ್ರಾವಿಡ ಭಾಷಾ ವರ್ಗ ಯಾವುದು ಅಂತ ಎರಡರಲ್ಲಿ ಒಂದು ಆಯ್ಕೆ ಮಾಡ್ಕೋಬೇಕು ಅಂದಾಗ ನೀವು ಮಧ್ಯ ದ್ರಾವಿಡ ಭಾಷಾ ವರ್ಗ ಅಂತಾನೆ ಆಯ್ಕೆ ಮಾಡ್ಕೋಬೇಕು. ಪಂಚದ್ರಾವಿಡ ಭಾಷೆಗಳಲ್ಲಿ ಸೇರುತ್ತೆ, ಆದರೆ ಅದು ದಕ್ಷಿಣ ದ್ರಾವಿಡ ಭಾಷಾ ಅಲ್ಲ, ಮಧ್ಯ ದ್ರಾವಿಡ ಭಾಷೆ. ನಿಮಗೆ ಹೇಗೆ ಅಂತ ಅನ್ಸಿದ್ರೆ ರಚನೆಯನ್ನು ಆಧರಿಸಿ ಮಧ್ಯ ದ್ರಾವಿಡ ವರ್ಗೀಕರಣದಲ್ಲಿ ಬರುವಂಥದ್ದು ಅದು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಂಪ ನಾಗರಾಜ ಅವ್ರದ್ದು ದ್ರಾವಿಡ ಭಾಷಾ ವಿಜ್ಞಾನ ಅಂತ ಪುಸ್ತಕ ಇದೆ, ಸಂಗಮೇಶ್ವರ ಸವದತ್ತಿ ಮಠ ಅವ್ರ ಪುಸ್ತಕಗಳಿದ್ದಾವೆ, ಈ ಇವಲ್ದಲ್ಲಿ ಬೇರೆ ಬೇರೆ ಪುಸ್ತಕಗಳಿದ್ದಾವೆ, ಅವನ್ನೇ ಓದ್ಕೊಂಡ್ರೆ ನಿಮಗಲ್ಲಿ ವಿಚಾರಗಳು ತಿಳಿತವೆ. ಇಲ್ಲಿ ಪ್ರಶ್ನೆ ನೋಡಿ, ದಕ್ಷಿಣ ದ್ರಾವಿಡ ಭಾಷೆಗಳು ಯಾವುವು ಅಂತ ಆನ್ಸರ್ ಮಾಡ್ತೀರಾ? ತೆಲುಗು, ಕೊಲಾಮಿ, ಕೊಲಾಮ ಅಂತ ಇದೆ, ಕೊಲಾಮಿ, ನಾಯ್ಕಿ, ಪೆಂಗು ಇವು ಮಧ್ಯ ದ್ರಾವಿಡ, ಬರ್ಕೊಳ್ಳಿ. ಮಂಡ, ಒಲ್ಲಾರಿ, ಗದಬ, ಪರ್ಜಿ ಮಧ್ಯ ದ್ರಾವಿಡ. ಗೋಂದಿ, ಕೋಯ, ಕೊಂಡ, ಕುವಿ ಮಧ್ಯ ದ್ರಾವಿಡ. ತಮಿಳು, ಕನ್ನಡ, ತುಳು, ಕೊಡಗು ಇವು ದಕ್ಷಿಣ ದ್ರಾವಿಡ.
ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ದ್ರಾವಿಡ ಭಾಷೆಗಳು ರಚನೆಯನ್ನು ಆಧರಿಸಿ ರಾಚನಿಕ ವರ್ಗೀಕರಣ ಮಾಡಿದ್ದಾರೆ. ದಕ್ಷಿಣ ದ್ರಾವಿಡ, ಮಧ್ಯ ದ್ರಾವಿಡ, ಉತ್ತರ ದ್ರಾವಿಡ. ಉತ್ತರ ದ್ರಾವಿಡ ಮೂರು ಭಾಷೆಗಳು, ಅವು ನೆನ್ಪಿಟ್ಕೊಳ್ಳಿ. ಮಧ್ಯ ದ್ರಾವಿಡ ಭಾಷೆಗಳು ಒಂದು ಮೂವತ್ತೈದು, ಸುಮಾರು ಮೂವತ್ತೈದು ನಲವತ್ತಿರ್ಬೋದು. ಅವನ್ನ ಒಂದು ಒಂದು ಹದಿನೈದು ಸಾಕಾಗುತ್ತೆ. ಹಾಗೆ ದಕ್ಷಿಣ ದ್ರಾವಿಡದಲ್ಲಿ ಒಂದು ಇಪ್ಪತ್ತಿರ್ಬೋದು, ಅವರಲ್ಲಿ ಒಂದು ಹತ್ತನ್ನೆರಡು. ಈಗ ಸೋಲಿಗ, ಸಾರಿ ಬಡಗ, ಕೊಡಗು, ತೋಡ ಈ ಥರದ ಭಾಷೆಗಳು ಬರ್ತವೆ. ಕ್ವಶನ್ ನಂಬರ್ ಹನ್ನೊಂದು, ಕನ್ನಡ ವರ್ಣಮಾಲೆಯಲ್ಲಿ ದೇಶೀಯ ಅಕ್ಷರಗಳು ಯಾವುವು? ಇದು ಅತಿ ಪ್ರಮುಖವಾದಂಥ ಪ್ರಶ್ನೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ. ದೇಶೀಯ ಅಕ್ಷರಗಳು ಅಂದರೆ ಸಂಸ್ಕೃತ ವರ್ಣಮಾಲೆಯಲ್ಲಿ ಇಲ್ಲದ ಕನ್ನಡ ಭಾಷೆ ಅಥವಾ ಕನ್ನಡ ವರ್ಣಮಾಲೆಯಲ್ಲಿರುವಂಥ ಅಕ್ಷರಗಳು. ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಸಂಸ್ಕೃತ ವ್ಯಾಕರಣ ಪರಂಪರೆಯನ್ನು ಅನುಸರಿಸಿ ಅಥವಾ ಸಂಸ್ಕೃತ ವರ್ಣಮಾಲೆಯನ್ನು ಅನುಸರಿಸಿ ಕನ್ನಡ ವರ್ಣಮಾಲೆಯಲ್ಲಿ ಐವತ್ತೆರಡು ಅಕ್ಷರಗಳನ್ನು ಹೇಳ್ತಾರೆ. ನಂತರ ಹತ್ತು ಅಕ್ಷರಗಳನ್ನು ಕಳೆದು ನಲವ ನಲವತ್ತ ಎರಡು ಅಕ್ಷರಗಳನ್ನು ಹೇಳಿ ಅದಕ್ಕೆ ಐದು ದೇಶೀಯ ಅಕ್ಷರಗಳನ್ನು ಸೇರಿಸ್ತಾನೆ. ಒಟ್ಟು ನಲವತ್ತೇಳು ಅಚ್ಚಗನ್ನಡ ಶುದ್ಧಗೆಗಳು ಅಥವಾ ಅಚ್ಚಗನ್ನಡ ಅಕ್ಷರಗಳು ಅಂತ ಹೇಳಿ. ಈ ಐದು ದೇಶೀಯ ಅಕ್ಷರಗಳು ಅವು ಯಾವ್ಯಾವುದು? ಇಲ್ಲಿ ಈ ಪ್ರಶ್ನೆ ಈಸಿ ಇದೆ, ಯಾಕೆಂದ್ರೆ ಆಪ್ಷನ್ ಈಸಿ ಕೊಟ್ಟಿದ್ದಾರೆ. ಇಲ್ಲಿ ಮಹಾಪ್ರಾಣ ಅಕ್ಷರ ಇರೋದ್ರಿಂದ ಅವು ಸಂಸ್ಕೃತ ವರ್ಣಮಾಲೆಯಲ್ಲಿ ಇರ್ತಕ್ಕಂಥದ್ದು ಈಸಿಯಾಗಿ ಗುರುತಿಸ್ಬೋದು.
ಇಲ್ಲೂ ಗೊತ್ತು ಮಾಡ್ಬೋದು, ಶಾ ಶಾ ಹಾಗೆ ಟು ತ್ರೀ ಅಲ್ಲ, ಆಪ್ಷನ್ ಟು. ಆದರೆ ಇಲ್ಲಿ ಆಪ್ಷನ್ ಈಸಿ ಇದೆ. ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಎ ಓ ಶಕಟರೇಫೆ ಶಕಟರೇಫೆ ಳ ಳ ಕುಳ, ಇದರಲ್ಲಿ ಯಾವ್ದಾದ್ರು ಒಂದನ್ನು ಚೇಂಜ್ ಮಾಡ್ತಾರೆ ಅಷ್ಟೇ. ನಾಲ್ಕು ಆಪ್ಷನ್ಗಳಲ್ಲೂ ಈಗ ಓ ಇರೋ ಪ್ಲೇಸಲ್ಲಿ ಎ ಅಂತ ದೀರ್ಘ ಮಾಡೋದು, ಮತ್ತು ಳಾ ಇರೋ ಪ್ಲೇಸಲ್ಲಿ ಲಾ ಅಂತ ದೀರ್ಘ ಮಾಡೋದು. ಹಾಗಾಗಿ ಈ ಪ್ರಶ್ನೆ ತುಂಬ ಗೊಂದಲಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಪರ್ಫೆಕ್ಟಾಗಿ ಬರ್ಕೋಬೇಕು. ಅಲ್ಲಿ ಸ್ವಲ್ಪ ಪ್ರಶ್ನೆ ಇಲ್ಲಿ ಕೂ ಅನ್ನೋದು ಬ್ರಾಕೆಟಲ್ಲಿದೆ, ಇದು ಏನು ಅಂತ ನಾನು ಹೇಳ್ತೀನಿ, ಈ ಥರ ಬರ್ಕೊಳ್ಳಿ. ದೇಶೀಯ ಅಕ್ಷರಗಳು, ದೇಶೀಯ ಅಕ್ಷರಗಳು ಐದು, ದೇಶೀಯ ಅಕ್ಷರಗಳು ಐದು. ಸಂಸ್ಕೃತ ವರ್ಣಮಾಲೆಯಲ್ಲಿ ಇಲ್ಲದ ಕನ್ನಡ ವರ್ಣಮಾಲೆಯಲ್ಲಿ ಇರುವಂಥ ಅಕ್ಷರಗಳನ್ನು ದೇಶೀಯ ಅಕ್ಷರಗಳು ಅಥವಾ ದೇಶೀಯ ಅಕ್ಷರಗಳು. ಕೇಶಿರಾಜ ತನ್ನ ವ್ಯಾಕರಣ ಗ್ರಂಥವಾದ ಶಬ್ದಮಣಿ ದರ್ಪಣದಲ್ಲಿ, ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಇಲ್ಲಿ ಸಂಸ್ಕೃತ ವ್ಯಾಕರಣ ಪರಂಪರೆಯನ್ನು ಅನುಸರಿಸಿ ಕನ್ನಡದಲ್ಲಿ ಐವತ್ತೆರಡು ಅಕ್ಷರ ಅಂತ ಹೇಳ್ತಾನೆ. ಕೊನೆಗೆ ಹತ್ತನ್ನ ಕಳಿಬೇಕು ಅಂತ ಹೇಳಿ ನಲವತ್ತೆರಡು ಹೇಳಿ, ನಂತರ ಐದನ್ನ ಸೇರಿಸಿ ಅಂತ ಹೇಳ್ತಾನೆ. ಐದನ್ನ ಸೇರಿಸಿದಾಗ ಅದು ನಲವತ್ತ ಏಳಾಗುತ್ತೆ. ಈ ನಲವತ್ತೇಳು ಅಚ್ಚಗನ್ನಡ ಅಕ್ಷರಗಳು, ಅಚ್ಚಗನ್ನಡ ಶುದ್ಧಗೆಗಳು ಅಂತ. ನಿಮಗೆ ಇಲ್ಲೊಂದು ಪ್ರಶ್ನೆ ಮಾಡ್ತಾರೆ, ಕೇಶಿರಾಜ ಹೇಳುವ ಅಚ್ಚಗನ್ನಡ ಅಕ್ಷರಗಳೆಷ್ಟು, ಕೇಶಿರಾಜ ಹೇಳುವ ಅಚ್ಚಗನ್ನಡ ವರ್ಣಗಳೆಷ್ಟು, ಕೇಶಿರಾಜ ಹೇಳುವ ಅಚ್ಚಗನ್ನಡ ಶುದ್ಧಗೆಗಳು. ಅವನು ಶುದ್ಧಗೆ ಅಂತಾನೆ ಬಳಸ್ತಾನೆ. ಶುದ್ಧಗೆ, ಶುದ್ಧಗೆ ಅಂದರೆ ಅಕ್ಷರಗಳು. ಅವು ಯಾವ್ಯಾವುದು? ಒಂದು ಎ, ಎರಡು ಓ, ಮೂರು ರ. ಇದ್ರ ಉಚ್ಚಾರಣೆ. ಇದು ಕರೆಯೋದು ಶಕಟರೇಫೆ, ಶಕಟರೇಫೆ. ನಾಲ್ಕನೇದು ಉಚ್ಚಾರಣೆ ಳ. ಇದು ಇದನ್ನ ಗುರುಸೋದು ರಳ ಅಂತ. ನಾನು ಬರ್ದಿದ್ದನ್ನ ರಳ ಈ ಥರ ಇರಲ್ಲ, ಈ ಥರ ಇರುತ್ತೆ ನಿಮಗೆ ರಳ. ಶಕಟರೇಫೆ ಮತ್ತು ರಳ ಇವೆರಡು ನಡುಗನ್ನಡ ಕಾಲಘಟ್ಟದಲ್ಲಿ ಬಿಟ್ಟೋಗಿದ್ದಾವೆ, ಈಗಿಲ್ಲ ಹೊಸಗನ್ನಡದಲ್ಲಿ. ನಡುಗನ್ನಡ ಕಾಲಘಟ್ಟದಲ್ಲಿ ಬಿಟ್ಟೋಗಿದ್ದಾವೆ. ಹೊಸಗನ್ನಡ ಕಾಲಘಟ್ಟದಲ್ಲಿ ಬಿಟ್ಟೋಗಿದ್ದು ಅಂತ ಅನ್ಸುತ್ತೆ. ಹೊಸಗನ್ನಡದಲ್ಲ, ಹದಿನಾಲ್ಕು ಹದಿನಾರನೇ ಶತಮಾನದಲ್ಲೇ ಕನ್ನಡ ವರ್ಣಮಾಲೆಯಿಂದ ಅಥವಾ ಕನ್ನಡ ಭಾಷೆಯಿಂದ ಅಥವಾ ಕನ್ನಡ ಭಾಷೆಯ ಬಳಕೆಯಿಂದ ಇವೆರಡು ಅಕ್ಷರಗಳು ಬಿಟ್ಟೋಗ್ತವೆ. ಐದನೇದು ಳ. ಇದನ್ನ ಕುಳ ಅಂತ ಕರೆ, ಕುಳ. ಅದು ಕ್ವಶನ್ ಪೇಪರಲ್ಲಿ ಸ್ವಲ್ಪ ಚೇಂಜ್ ಆಗಿದೆ. ಅದು ಇಲ್ಲಿ ಕು ಅಂತ ಇದೆ ಬ್ರಾಕೆಟಲ್ಲಿ, ಅದು ಳಾ ಕೊಟ್ಟು ಇಲ್ಲಿ ಕುಳ ಅಂತ ಕೊಡಬೇಕಿತ್ತು, ಇಲ್ಲಿ ಕುಳ ಅಂತ ಈ ತರ ಕೊಡ್ತಾರೆ. ಬಟ್ ನಾನು ಹೇಳಿದ್ದೀನಲ್ಲ, ಪ್ರಶ್ನೆ ಪತ್ರಿಕೆಯಲ್ಲಿ ಯಾವಾಗಲೂ ನೂರಕ್ಕೆ ನೂರರಷ್ಟು ಸರಿ ಇರಬೇಕು ಅಂತ ಏನಿಲ್ಲ ಪ್ರಶ್ನೆ ಪತ್ರಿಕೆಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಮತ್ತು ಇವಕ್ಕೆಲ್ಲ ಗ್ರೇಸು ಕೊಡಲ್ಲ. ನೀವು ದೇಸಿ ಅಕ್ಷರಗಳನ್ನ ನೆನ್ಪಿಟ್ಕೋಬೇಕಾದ್ರೆ ಎರಡು ಸ್ವರಗಳು ಅಂತ ನೆನ್ಪಿಟ್ಕೊಳ್ಳಿ. ಎರಡು ಸ್ವರಗಳಿದ್ದಾವೆ, ಮೂರು ವ್ಯಂಜನಗಳು. ಅಂದರೆ ಆ ಥರ ಏನು ಪ್ರಶ್ನೆ ಮಾಡಿಲ್ಲ ಇದುವರೆಗೆ. ನಿಮಗೆ ಯಾವ್ಯಾವ ಅಂತ ಗೊಂದಲ ಆಗುತ್ತೆ ಅಂದರೆ ಎರಡು ಸ್ವರಗಳು, ಮೂರು ವ್ಯಂಜನಗಳು. ಇಲ್ಲಿ ನಿಮಗೆ ಇಲ್ಲಿ ಕುಳ, ಕ್ಷಳ ಈ ಥರ ಎಲ್ಲ ಕೊಡ್ತಾರೆ. ಇಲ್ಲಿ ಕುಳ ಅಂತ ನೆನಪು, ಈ ಲಕಾರ, ಲಕಾರ. ಇನ್ನು ರ, ಳ, ಶಕಟರೇಫೆ ಮತ್ತು ರಳ. ಅವರು ಶಕಟರೇಫೆ ಅಂತ ಕೊಟ್ಟಿರಲ್ಲ, ಅವರು ರಳ ಅಂತ ಕೊಟ್ಟಿರಲ್ಲ. ಅವ್ರು ಏನು ಕೊಟ್ಟಿರ್ತಾರೆ ಅಂದರೆ ಇದು ಇಷ್ಟು ಕೊಟ್ಟಿರ್ತಾರೆ ಅಷ್ಟೇ ನಿಮಗೆ. ಅವರು ಈ ಥರ ಕೊಟ್ಟಿರ್ತಾರೆ ನೋಡಿ, ಈ ಥರ ನಾನಿಲ್ಲಿ ಶೇಡ್ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಕೊಟ್ಟಿರ್ತಾರೆ. ಈ ರೀತಿ ಕೊಟ್ಟಾಗ ನೀವು ಇದನ್ನು ಶಕಟರೇಫೆ ಅಂತ ಭಾವಿಸ್ಬೇಕು. ಈ ರೀತಿ ಕೊಟ್ಟಾಗ ಇದನ್ನು ನೀವು ಳ ಅಂತ ಉಚ್ಚಾರಣೆ ಗೊತ್ತಿದ್ದು ಇದು ರಳ ಅಂತ ಗೊತ್ತು. ಇದೇನು ವಿಚಾರ ಅಂತ ಹೇಳಿದ್ರೆ, ಹಳಗನ್ನಡದಲ್ಲಿ ಎರಡು ರಾ ಇದ್ದು, ಎರಡು ರಾ, ಮೂರು ಎರಡು ರಾ, ಮೂರು ಳಾ ಇದ್ದು. ಬೇಕು ಅಂದರೆ ಅದನ್ನು ಹೇಳ್ತೀನಿ, ಬರ್ಕೊಳ್ತೀರಾ? ಇದಕ್ಕೇನಾದ್ರು ಇದೇನಪ್ಪ ಟಾಪಿಕ್, ಇದೇನು ಸ್ಪಷ್ಟತೆ ಬೇಕು ಅಂದರೆ, ಹಳಗನ್ನಡದಲ್ಲಿ ಎರಡು ರಾ ಇದ್ದು, ಒಂದು ಸಾರಿ ಮೂರು ಳಾ ಇದ್ದು, ಇಷ್ಟು ದೇಶೀಯ ಅಕ್ಷರಗಳಿಗೆ ಸಂಬಂಧಪಟ್ಟಂತೆ. ಇದಕ್ಕೆ ಲಿಂಕ್ ಆಗಿ ಸ್ವಲ್ಪ ವಿಚಾರ ಆ್ಯಡ್ ಮಾಡ್ಕೊಳ್ಳಿ. ಇದೆಲ್ಲ K P S C group C non technically ಬೇಕಾಗುತ್ತೆ. ಹಳಗನ್ನಡದಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಎರಡು ರ, ಮೂರು ಕನ್ನಡ ವರ್ಣಮಾಲೆ ಅಥವಾ ಕನ್ನಡ ಭಾಷೆ, ಮೂರು ಳ. ಒಂದು ರ, ಇನ್ನೊಂದು ರ. ರೇಫೆ ಅಂತ ಕರಿತಾ ಇದ್ದು ಇದನ್ನ ಇದನ್ನ ಶಕಟ ರೇಫೆ. ಮೂರು ಳಗಳಲ್ಲಿ ಒಂದು ಳ, ಇದು ಇದು ರಳ ಅಥವಾ ರಳ ಈ ಥರ ಕರಿತಾ ಇದ್ದು. ಇನ್ನೊಂದು ಳ, ಇದು ಕುಳ. ಈ ಕುಳ ಅಚ್ಚಗನ್ನಡ ಅಚ್ಚಗನ್ನಡ ಪದಗಳಲ್ಲಿ ಪದಗಳಲ್ಲಿರುವ ಳ. ಇನ್ನೊಂದು ಇನ್ನೊಂದು ಳ, ಇದನ್ನ ಕ್ಷಳ ಅಂತ ಕರಿತಾ ಇದ್ದು. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವ ಲಕಾರ. ಉದಾಹರಣೆಗೆ ಚಾಲುಕ್ಯ, ಚಾಲುಕ್ಯ, ಚಾಳುಕ್ಯ, ಬಂಗಾಲ, ಬಂಗಾಳ, ಕಾಳಿದಾಸ, ಕಾಳಿದಾಸ, ಪಿಂಗಲ, ಪಿಂಗಳ ಇವುಗಳು. ನಿಮಗಿಲ್ಲಿ ಪ್ರಶ್ನೆ ಏನು ಕೇಳ್ಬೋದು ಅಂದರೆ, ಇದಿದೆಯಲ್ಲ ಇದು ಏನು ಅಂತ, ಶಕಟರೇಫೆ. ನನ್ ಗುರುತು ನೋಡಿ, ಶಕಟರೇಫೆ. ನೆಕ್ಸ್ಟು ಅಚ್ಚಗನ್ನಡ ಪದಗಳಲ್ಲಿ ಬಳಕೆಯಾಗುವ ಲಕಾರವನ್ನು ಏನಂತ ಕರಿತೀವಿ? ಕುಳ. ನಿಮಗೆ ಯಾವ್ದಾದ್ರು ಪದ ಕೊಟ್ಟು ಅದರಲ್ಲಿ ಕುಳ ಯಾವುದು, ಕ್ಷಳ ಯಾವುದು ಆ ಥರ ಗುರುತಿಸಲ್ಲ. ನೆಕ್ಸ್ಟು ಈ ಚಿತ್ರವನ್ನು ಕೊಟ್ಟು, ಈ ಲಿಪಿ ಕೊಟ್ಟು ಇದೇನು ಅಂತ, ಇದು ರಳ. ಆಮೇಲೆ ಇನ್ನೊಂದು ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಕೆಯಾಗುವ ಲಕಾರವನ್ನು ಏನೆಂದು ಕರೆಯುತ್ತೇವೆ? ಅದು ಕ್ಷಳ ಅಂತ ಕರಿತೀವಿ. ಆದಷ್ಟು ಸಂಕ್ಷಿಪ್ತವಾಗಿ ಸಾಮಾನ್ಯ ಕನ್ನಡಕ್ಕೆ ಎಷ್ಟು ಬೇಕೋ ಅಷ್ಟು ವಿವರಣೆಯನ್ನು ಕೊಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳಬಹುದು.
ಒಂದು ವೇಳೆ ಇದರಲ್ಲಿ ಏನಾದ್ರು ಸ್ವಲ್ಪ ಗೊಂದಲ ಇದ್ದರೆ ನೆಕ್ಸ್ಟ್ ಕ್ಲಾಸ್ ಮುಗಿದ ಮೇಲೆ ಮತ್ತೆ ಇನ್ನೊಂದ್ಸರಿ ಈ ವಿಡಿಯೋನ ನೋಡಿ. ಹನ್ನೆರಡು, ಭಾಷಾ ವಿಜ್ಞಾನದ ದೃಷ್ಟಿಯಿಂದ ಕನ್ನಡ ವರ್ಣಮಾಲೆಯನ್ನು ವಿವೇಚಿಸಿರುವ ಪಂಡಿತ ಯಾರು? Keshiraja, H S Biligiri, Nagavarma, Bhattakalanka. ಕೇಶಿರಾಜಂದು ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಎಚ್ ಎಸ್ ಬಿಳಿಗಿರಿ ಅವ್ರದ್ದು, ಇವರು ಹೊಸಗನ್ನಡ ವಿದ್ವಾಂಸರು, ಆಲೋಕ ಅಂತ ಒಂದು ಕೃತಿ ಇದೆ. ಭಾಗ ಒಂದಿದೆ, ಭಾಗ ಎರಡು ಬರಲಿಲ್ಲ, ಅವರು ಭಾಗ ಎರಡು ಬರೆಯೋ ಅಷ್ಟರಲ್ಲಿ ಆಗಲಿಲ್ಲ. ಈ ಆಲೋಕ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಕುರಿತು ಇರುವಂಥದ್ದು. ಆ ಹೆಸರು ಕೇಳಿದ್ರೆ ಅದು ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ಅನ್ಸುತ್ತೆ. ನಾಗವರ್ಮ, ಒಂದನೇ ನಾಗವರ್ಮ ಮತ್ತು ಎರಡನೇ ನಾಗವರ್ಮ. ಎರಡನೇ ನಾಗವರ್ಮನ ಕಾವ್ಯಾವಲೋಕನದ ಕಾವ್ಯಾವಲೋಕನ ಒಂದು ಅಲಂಕಾರ ಗ್ರಂಥ. ಅದರ ಮೊದಲನೇ ಅಧ್ಯಾಯ ಶಬ್ದಸ್ಮೃತಿ. ಆ ಶಬ್ದಸ್ಮೃತಿಯಲ್ಲಿ ಕನ್ನಡ ವ್ಯಾಕರಣ ವಿಚಾರಗಳಿದ್ದಾವೆ. ಅದೊಂದು ಚಾಪ್ಟರ್ ಇದೆ ಅಷ್ಟೇ. ಇನ್ನೊಂದು ಕರ್ನಾಟಕ ಭಾಷಾಭೂಷಣ ಅಂತ ಒಂದು ಕೃತಿ ಇದೆ ಎರಡನೇ ನಾಗವರ್ಮಂದು. ಅದು ಕನ್ನಡ ವ್ಯಾಕರಣವನ್ನು ಕುರಿತು ಸಂಸ್ಕೃತ ಭಾಷೆಯಲ್ಲಿ ಸಂಸ್ಕೃತ ಮಾದರಿಯನ್ನ ಅನುಸರಿಸಿ ಬರೆದಿರೋದು. ಇನ್ನು ಭಟ್ಟಕಳಂಕಂದು ಭಟ್ಟಕಳಂಕ ಹದಿನಾರನೇ ಶತಮಾನ, ಈತನ ಕೃತಿ ಶಬ್ದಾನುಶಾಸನ ಅಥವಾ ಕರ್ನಾಟಕ ಶಬ್ದಾನುಶಾಸನ, ಇದು ವ್ಯಾಕರಣ ಗ್ರಂಥ. ಸಂಸ್ಕೃತ ಭಾಷೆಯಲ್ಲಿ ಕನ್ನಡ ವ್ಯಾಕರಣವನ್ನು ಕುರಿತು ಸಂಸ್ಕೃತ ಮಾದರಿಯಲ್ಲಿ ರಚನೆ ಆಗಿರ್ತಕ್ಕಂಥ ಗ್ರಂಥ. ಭಾಷಾ ವಿಜ್ಞಾನ ದೃಷ್ಟಿಯಿಂದ ವಿವೇಚನೆ ಮಾಡಿದಂಥವನು ಕೇಶಿರಾಜ. ಕೇಶಿರಾಜನ ಶಬ್ದಮಣಿ ದರ್ಪಣದ ಮೊದಲನೇ ಅಧ್ಯಾಯ ಸಂಜ್ಞಾ ಪ್ರಕರಣ ಅಂತ ಇದೆ. ಅಲ್ಲಿ ಕನ್ನಡ ವರ್ಣಮಾಲೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಆತ ಚರ್ಚಿಸ್ತಾನೆ. ಓಕೆ, ನೆಕ್ಸ್ಟು ಹದಿಮೂರನೇ ಪ್ರಶ್ನೆ. ಈ ಪ್ರಶ್ನೆಗೆ ಮುಂದಿನ ತರಗತಿನಲ್ಲಿ ಪ್ರವೇಶ ಮಾಡೋಣಂತೆ. ಸಾಮಾನ್ಯವಾಗಿ ನನ್ನ ತರಗತಿಗಳು ಬೆಳಗ್ಗೆ ಸಮಯ ಇರುತ್ತೆ, ಏಳು ಗಂಟೆಗೆ. ಒಂದು ವೇಳೆ ಏನಾದರೂ ಸಮಯದಲ್ಲಿ ವ್ಯತ್ಯಾಸ ಆದರೆ ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ಲಿ ಹಾಕ್ತೀನಿ. ನಾನು ವಾಟ್ಸಪ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ, ಅದ್ರ ಮೂಲಕ ನೀವು ಅಲ್ಲಿಗೆ ಜಾಯ್ನ್ ಆಗಿ. ನಿಮಗೆ ಕ್ಲಾಸ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದ್ರು ಪ್ರಶ್ನೆಗಳಿದ್ದರೆ ನನ್ನ ವಾಟ್ಸಪ್ ಗ್ರೂಪು ಅಥವಾ ಸಾರಿ ಟೆಲಿಗ್ರಾಮ್ ಗ್ರೂಪಲ್ಲಿ ನೀವು ಕಳಿಸ್ಕೊಡಿ, ನಾನಲ್ಲಿ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತಿನ ತರಗತಿ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದೆಯಾ?
ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಕಾರಣ ಏನು ಅಂತ ಹೇಳಿದ್ರೆ, ಪರೀಕ್ಷಾ ಸಮಯದಲ್ಲಿ ವಿಡಿಯೋಗಳನ್ನ ನೋಡೋಕ್ಕಾಗಲ್ಲ, ಸಮಯ ಹೆಚ್ಚು ಬೇಕಾಗುತ್ತೆ. ಎರಡನೇದು, ಒಂದು ವೇಳೆ ನೀವು ಬರೆದಿಟ್ಕೊಳ್ಳಿಲ್ಲ ಅಂದರೆ ಒಂದು ಕಡೆ ಸಂಗ್ರಹ ಆಗಲ್ಲ, ಮತ್ತು ನೋಡಿದ್ದು ನೆನ್ಪುಳ್ಕೊಳಲ್ಲ. ಕೆಲವೊಂದು ಸರಿ ಕ್ವಶನ್ಸ್ ಬರ್ಕೊಳ್ತೀವಿ, ಪಕ್ಕದಲ್ಲೇ ಒಂದು ಬಾಕ್ಸ್ ಹಾಕ್ಕೊಂಡು ಅಲ್ಲಿ ಎಕ್ಸ್ಪ್ಲನೇಷನ್ ಬರ್ಕೊಳ್ಳಿ, ನಿಮಗೆ ಅನುಕೂಲ ಆಗೋ ರೀತಿ. ನನ್ನ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದೀರಾ, ನಿಮಗೆ ಉಪಯೋಗ ಆಗ್ತಾ ಇದೆ ಅಂದರೆ ಬೇರೆಯವರಿಗೂ ತಿಳಿಸಿ. ಈ ರೀತಿ ಸಮರ್ಥ ಅಕಾಡೆಮಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ತರಗತಿಗಳು ನಡೀತಾ ಇದೆ ಅಂತ. ಹಾಗೆ ಇನ್ನೊಂದು ಚಾನಲ್ ಇದೆ, ಜ್ಞಾನದೀವಿಗೆ ಅಂತ, ಒಳ್ಳೊಳ್ಳೆ ವಿಡಿಯೋಗಳು ಬಿಡ್ತಿದ್ದಾರೆ. ಪದವಿ ಓದ್ತಕ್ಕಂಥವ್ರು, ಪಿ ಯು ಸಿ ಓದ್ತಕ್ಕಂಥವ್ರು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥವ್ರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. Thank you, ಎಲ್ರಿಗೂ ಧನ್ಯವಾದ.